ಇಂದಿನ ವಿಡಿಯೋದಲ್ಲಿ ಗುರುಪುಷ್ಯ ಯೋಗವು ಯಾವಾಗ ಬಂದಿದೆ, ಜಾತಕದಲ್ಲಿ ಗುರುದೋಷವಿದ್ದರೆ ಏನು ಮಾಡಬೇಕು, ಲಕ್ಷ್ಮೀ ಪ್ರಾಪ್ತಿಗಾಗಿ ಯಾವ ವಸ್ತುಗಳನ್ನು ಖರೀದಿಸಿ ಮನೆಗೆ ತರಬೇಕು ಮತ್ತು ಯಾವ ಕೆಲಸಗಳಿಂದ ಗುರುಬಲವು ಹೆಚ್ಚುತ್ತದೆ ಎಂದು ವಿವರವಾಗಿ ತಿಳಿಯೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ 27 ನಕ್ಷತ್ರ ಪುಂಜಗಳಲ್ಲಿ 8ನೆಯ ನಕ್ಷತ್ರವೇ pushya nakshatra. ಈ pushya ನಕ್ಷತ್ರವನ್ನು ನಕ್ಷತ್ರ ಪುಂಜಗಳ ರಾಜ ಎಂದು ಕರೆಯುತ್ತಾರೆ. ಇಂತಹ pushya ನಕ್ಷತ್ರವು ಗುರುವಾರದ ದಿನದಂದು ಬಂದರೆ ಅದನ್ನು ಗುರುಪುಷ್ಯ ಯೋಗದ ದಿನ ಎಂದು ಕರೆಯಲಾಗುತ್ತದೆ. ಈ pushya ನಕ್ಷತ್ರದ ದೇವತೆ ಗುರುಗ್ರಹ. ಹಾಗಾಗಿ ಗುರುವಾರದ ದಿನದಂದು pushya ನಕ್ಷತ್ರವು ಕೂಡಿ ಬಂದರೆ ಅದು ಅತ್ಯಂತ ಅದೃಷ್ಟವನ್ನು ತಂದುಕೊಡುವ ಗುರುಪುಷ್ಯ ಯೋಗ ಅಥವಾ ಗುರು ಪುಷ್ಯಾಮೃತ ಯೋಗದ ದಿನವಾಗುತ್ತದೆ. ಈ pushya ನಕ್ಷತ್ರದ ಅಧಿಪತಿ ಶನಿದೇವ. ಅದಕ್ಕಾಗಿ ಈ ಶುಭ ದಿನದಂದು guru ಮತ್ತು ಶನಿದೇವರ ಆರಾಧನೆಯನ್ನು ಮಾಡಿದರೆ ಅದು ಶುಭ. ಈ ಶುಭ ದಿನದಂದು ಏನೇ ಖರೀದಿಸಿದರೂ ಅಥವಾ ಯಾವುದೇ ಶುಭ ಕೆಲಸಗಳನ್ನು ಮಾಡಿದರೂ ಅದರಿಂದ ಕುಟುಂಬಕ್ಕೆ ಅತ್ಯಂತ ಶುಭ ಫಲಗಳು ಲಭಿಸುತ್ತವೆ. ಇದರಿಂದ ಕುಟುಂಬದ ಸದಸ್ಯರ ಏಳಿಗೆ ಆಗುತ್ತದೆ. ಈ ವರ್ಷ ಅಂದರೆ 2025ರಲ್ಲಿ ಒಟ್ಟು 3 ಬಾರಿ ಈ ರೀತಿ ಗುರುಪುಷ್ಯ ಅಮೃತ ಯೋಗವು ಬರುತ್ತದೆ. ಅದರಲ್ಲಿ ನಾಳೆ ಅಂದರೆ ಆಗಸ್ಟ್ 21ನೇ ತಾರೀಕು ಗುರುವಾರದ ದಿನದಂದು ಬಂದಿದೆ. ಈ ಶಕ್ತಿಶಾಲಿಯಾದ ದಿನದಂದು ತಪ್ಪದೆ ಗುರುಗಳ ಆರಾಧನೆಯನ್ನು ಮಾಡಬೇಕು. ಇದರ ಜೊತೆಯಲ್ಲಿ ವಿಷ್ಣು ಸಮೇತ ಲಕ್ಷ್ಮೀ ದೇವಿಯನ್ನು ಭಕ್ತಿಯಿಂದ ಪೂಜಿಸಬೇಕು. ಇದರಿಂದ ಲಕ್ಷ್ಮೀದೇವಿಯ ಅನುಗ್ರಹವು ನಿಮ್ಮ ಮೇಲೆ ಶಾಶ್ವತವಾಗಿರುತ್ತದೆ. ಏಕೆಂದರೆ ಈ pushya ನಕ್ಷತ್ರದಲ್ಲಿಯೇ ಮಾತೆ ಲಕ್ಷ್ಮೀದೇವಿಯು ಜನಿಸಿದಳು ಎಂದು ನಂಬಲಾಗುತ್ತದೆ. ಇನ್ನು ನಾಳೆ ದೇವರ ನೈವೇದ್ಯಕ್ಕೆ ಕೆಂಪು ಕಲ್ಲು ಸಕ್ಕರೆ ಮತ್ತು ಬಾಳೆಹಣ್ಣುಗಳನ್ನು ಅರ್ಪಿಸಬಹುದು. ಇಲ್ಲವೇ ನಿಮಗೆ ಸಾಧ್ಯವಾದಷ್ಟು ಬೆಲ್ಲದ ತುಂಡನ್ನಾದರೂ ನೈವೇದ್ಯ ಮಾಡಿ. ಇದರಿಂದ ಅತ್ಯಂತ ಮಂಗಳಕರವಾದ ಯೋಗವನ್ನು ನೀವು ಪಡೆಯುತ್ತೀರಿ. ಈ ಪವಿತ್ರವಾದ ಗುರುಪುಷ್ಯ ಯೋಗದ ದಿನ ಹಳದಿ ಬಣ್ಣದ ಹೂಗಳನ್ನು, ಹಳದಿ ಬಣ್ಣದ ಹಣ್ಣುಗಳನ್ನು ದೇವರಿಗೆ ಅರ್ಪಿಸಿದರೆ ಬಹಳ ಒಳ್ಳೆಯದು. ಏಕೆಂದರೆ ಹಳದಿ ಬಣ್ಣವು ಗುರುಗ್ರಹದ ಬಣ್ಣವಾಗಿದೆ. ಹಾಗೂ ಈ ದಿನ ಗುರುಚರಿತ್ರೆಯನ್ನು ಪಾರಾಯಣ ಮಾಡುವುದರಿಂದ ಗುರುಬಲವು ಹೆಚ್ಚುತ್ತದೆ ಎಂದು ಹೇಳಲಾಗುತ್ತದೆ. ಈ ಶುಭ ದಿನದಂದು ಲಕ್ಷ್ಮೀ ಸ್ತೋತ್ರ ಮತ್ತು ಕನಕಧಾರ ಸ್ತೋತ್ರವನ್ನು ಸಹ ಪಠಿಸಬಹುದು. ಈ ಸ್ತೋತ್ರವನ್ನು ಪಠಿಸುವುದರಿಂದ ನಿಮ್ಮ ಜೀವನದಲ್ಲಿ ಹಣದ ಕೊರತೆಯೇ ಇರುವುದಿಲ್ಲ. ಇದರಿಂದ ನಿಮಗೆ ಅದೃಷ್ಟವು ಒಲಿಯುತ್ತದೆ.
ಇನ್ನು ಈ ಶಕ್ತಿಶಾಲಿಯಾದ ದಿನದಂದು ಬಂಗಾರದ ಆಭರಣಗಳನ್ನು ಖರೀದಿಸಿದರೆ ತುಂಬಾ ಒಳ್ಳೆಯದು. ಆದರೆ ಪ್ರತಿಯೊಬ್ಬರಿಗೂ ಚಿನ್ನವನ್ನು ಖರೀದಿಸಲು ಸಾಧ್ಯವಾಗುವುದಿಲ್ಲ. ಅಂಥವರು ಈ ದಿನದಂದು ಗುರುಗ್ರಹದ ಬಣ್ಣವಾದ ಹಳದಿ ಬಣ್ಣದ ಶುಭ ವಸ್ತುಗಳನ್ನು ಖರೀದಿಸಿ ಮನೆಗೆ ತರಬಹುದು. ಅವುಗಳೆಂದರೆ ಅರಿಶಿನ, ಕಡಲೆಬೇಳೆ, ಹಳದಿ ಬಣ್ಣದ ವಸ್ತ್ರಗಳು, ತುಪ್ಪ, ಹಿತ್ತಾಳೆಯ ವಸ್ತುಗಳನ್ನು ಖರೀದಿಸಿ ಮನೆಗೆ ತಂದರೆ ಅದೃಷ್ಟವನ್ನೇ ಹೊತ್ತು ತಂದಂತೆ. ಇದರಿಂದ ಗುರುದೇವನ ಅನುಗ್ರಹವು ನಿಮ್ಮ ಮನೆಯ ಮೇಲೆ ಇದ್ದೇ ಇರುತ್ತದೆ. ಹಾಗೂ ಈ ಶುಭ ದಿನದಂದು ಲಕ್ಷ್ಮೀದೇವಿಯ ಅನುಗ್ರಹಕ್ಕಾಗಿ ನಿಮಗೆ ಸಾಧ್ಯವಾದಷ್ಟು ಅಂದರೆ ಅರ್ಧ ಕೆಜಿ ಇಲ್ಲವೇ 1 ಕೆಜಿ ಹೀಗೆ ಅಕ್ಕಿ, ಸಕ್ಕರೆ, ಉಪ್ಪು ಈ ರೀತಿಯ ಬಿಳಿ ಬಣ್ಣದ ವಸ್ತುಗಳನ್ನು ಖರೀದಿಸಬೇಕು. ಮತ್ತು ಈ ದಿನ ಸಾಧ್ಯವಾದಷ್ಟು ಹಾಲನ್ನು ಅಗತ್ಯ ಇರುವವರಿಗೆ ದಾನ ಮಾಡಿದರೆ ಮನೆಯಲ್ಲಿ ಲಕ್ಷ್ಮೀದೇವಿಯ ಅನುಗ್ರಹದಿಂದ ಬೇಗನೆ ಧನ, ಸಂಪತ್ತು, ಅಷ್ಟ ಐಶ್ವರ್ಯಗಳು ವೃದ್ಧಿಯಾಗುತ್ತವೆ. ಇನ್ನು ಜಾತಕದಲ್ಲಿ ಗುರುದೋಷವಿದ್ದರೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನದ ನೀರಿಗೆ ಚಿಟಿಕೆ ಅರಿಶಿಣವನ್ನು ಸೇರಿಸಿ ಸ್ನಾನ ಮಾಡಿ. ನಂತರ ಗುರುದೇವನನ್ನು ಪ್ರಾರ್ಥಿಸಿ ನಿಮ್ಮ ಗುರುಗಳನ್ನು ಭಕ್ತಿಯಿಂದ ಪೂಜಿಸಿ. ನಂತರ ನಿಮಗೆ ಸಾಧ್ಯವಾದಷ್ಟು ಕಡಲೆಬೇಳೆಯನ್ನು ಅಗತ್ಯ ಇರುವವರಿಗೆ ದಾನ ಮಾಡಿ. ಹೀಗೆ ಮಾಡುವುದರಿಂದ ಜಾತಕದಲ್ಲಿನ ಗುರುದೋಷಗಳು ನಿವಾರಣೆ ಆಗುತ್ತವೆ. ಈ ಶುಭ ದಿನದಂದು ಹೊಸ ಕಟ್ಟಡಗಳ ಉದ್ಘಾಟನೆ, ಹೊಸ ಅಂಗಡಿಗಳನ್ನು ತೆರೆಯುವುದು, ಚಿನ್ನದ ಆಭರಣಗಳನ್ನು ಖರೀದಿಸಿದರೆ ತುಂಬಾ ಒಳ್ಳೆಯದು. ಹಾಗೂ ಹೊಸ ವಾಹನಗಳನ್ನು ಖರೀದಿಸುವುದು, ಮನೆ ಖರೀದಿಸುವುದು, ಭೂಮಿ ಖರೀದಿಸುವುದು, ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸಲು ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹೊಸ ಯೋಜನೆಗಳನ್ನು ರೂಪಿಸುವುದು ಕೂಡ ಅತ್ಯಂತ ಶುಭ ಫಲಗಳನ್ನು ತಂದುಕೊಡುತ್ತವೆ. ಇನ್ನು ಈ ಪವಿತ್ರವಾದ ದಿನದಂದು ತಪ್ಪದೆ ಗುರುವಿನ ಮತ್ತು ಲಕ್ಷ್ಮೀದೇವಿಯ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಪಡೆಯಿರಿ. ನಿಮ್ಮ ಕೋರಿಕೆಗಳನ್ನು ಸಂಕಲ್ಪ ಮಾಡಿ ಪೂಜಿಸಿದರೆ ಬಹುಬೇಗನೆ ಇಷ್ಟಾರ್ಥಗಳು ಈಡೇರುತ್ತವೆ. ಹಾಗೂ ಗುರುಗ್ರಹ ಮತ್ತು ಮಾತೆ ಲಕ್ಷ್ಮೀದೇವಿಯ ಅನುಗ್ರಹದಿಂದ ಮನೆಯ ಕುಟುಂಬ ಸದಸ್ಯರ ಅಭಿವೃದ್ಧಿಯೂ ಆಗುತ್ತದೆ. ಹೀಗೆ ಈ ಶಕ್ತಿಶಾಲಿಯಾದ ದಿನವನ್ನು ಭಕ್ತಿಯಿಂದ ಈ ರೀತಿ ಆಚರಿಸಿ ಗುರುವಿನ ಅನುಗ್ರಹಕ್ಕೆ ಮತ್ತು ಲಕ್ಷ್ಮೀದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.